ರಾಜ್ಯಸಭೆಯಲ್ಲಿಂದು ವಿವಿಧ ಸಮಿತಿಗಳ ಸದಸ್ಯರು ವರದಿಗಳು ಮತ್ತು ಕಾಗದ ಪತ್ರಗಳನ್ನು ಮಂಡಿಸುವ ಮೂಲಕ ಕಲಾಪ ಆರಂಭಿಸಲಾಯಿತು. ಸಭಾಪತಿ ಜಗದೀಪ್ ಧನ್ಕರ್ ಸದಸ್ಯರಿಂದ ನಿಯಮ ಇನ್ನೂರ ಅರವತ್ತೇಳರಡಿ ನಲವತ್ತೆರಡು ನೋಟಿಸ್ಗಳು ತಮಗೆ ಬಂದಿರುವುದಾಗಿ ಆಮ್ ಆದ್ಮಿ ಪಕ್ಷದ ಸದಸ್ಯ ರಾಘವ್ ಚಡ್ಡಾ ಇನ್ನೂರ ಅರವತ್ತೇಳರಡಿ ಸಲ್ಲಿಸಿರುವ ನೋಟಿಸ್ ಅನ್ನು ಬಹಿರಂಗಪಡಿಸಿರುವುದನ್ನು ಖಂಡಿಸಿದರು. ಸದಸ್ಯ ರಾಘವ್ ಚಡ್ಡಾ ಈ ಕುರಿತು ನಿಯಮಗಳನ್ನು ಓದಿಕೊಂಡಿಲ್ಲ ಎಂದು ಅಚ್ಚರಿ ವ್ಯಕ್ತಪಡಿಸಿದ ಸಭಾಪತಿಗಳು, ನೋಟಿಸ್ ಅನ್ನು ಸಾರ್ವಜನಿಕವಾಗಿ ಹಂಚಿಕೊಳ್ಳುವುದು ನಿಬಂಧನೆಗಳನ್ನು ಉಲ್ಲಂಘಿಸುವುದಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದೊಂದು ಗಂಭೀರ ವಿಚಾರವಾಗಿದ್ದು, ಈ ಕುರಿತಂತೆ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ನಾಯಕರೊಂದಿಗೆ ಚರ್ಚಿಸುವುದಾಗಿ ಹೇಳಿದರು.
Honorable member, listen to me. Listen to me. Now, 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 honorable members, some of these issues are already listed in zero hour.
चौबीस तारीख को सुबह छह बजे पूरे संभल में पुलिस छावनी बना दी गई।
ಹಲವು ನೋಟಿಸ್ಗಳನ್ನು ನೀಡಿರುವ ಸಮಾಜವಾದಿ ಪಕ್ಷದ ರಾಮ್ ಗೋಪಾಲ್ ಯಾದವ್ ಅವರನ್ನು ಯಾವ ನೋಟಿಸ್ ಅನ್ನು ಚರ್ಚಿಸಲು ಬಯಸುತ್ತೀರಿ ಎಂದು ಸಭಾಪತಿ ಪ್ರಶ್ನಿಸಿದಾಗ ಅವರು ಸಂಭಾಲ್ ವಿವಾದವನ್ನು ಪ್ರಸ್ತಾಪಿಸುವುದಾಗಿ ಉತ್ತರಿಸಿದರು.
संभल को लोगों को पता ही नहीं था कि पुलिस क्यों लगाई जा रही है।
ಇದಕ್ಕೆ ಶೂನ್ಯ ವೇಳೆಯಲ್ಲಿ ಅವಕಾಶ ನೀಡುವುದಾಗಿ ಸಭಾಪತಿ ಭರವಸೆ ನೀಡಿದರು.
इस उसका सबूत सुनिए।
Thank you.
है, लेकिन जैसे ही नवंबर का महीना आता है हम कहते हैं कि किसान क्रिमिनल है, इसको जेल में डाल दिया जाए, इस पे फाइन लगाया जाए।
ಎಎಪಿ ಸದಸ್ಯ ರಾಘವ್ ಚಡ್ಡಾ ದೆಹಲಿ ಮಾಲಿನ್ಯ ಸಮಸ್ಯೆ ಕುರಿತು ಮಾತನಾಡಿ, ಇದು ಕೇವಲ ದೆಹಲಿಯ ಸಮಸ್ಯೆಯಲ್ಲ, ಉತ್ತರ ಭಾರತದ ಸಮಸ್ಯೆ ಎಂದು ಹೇಳಿದರು.
इसीलिए मैं कहना चाहता हूं सर, कोई भी किसान जानबूझकर अपनी खुशी से पराली नहीं जलाता, मजबूरी में जलाता है। और इस साल तो हमारे सूबे पंजाब ने सत्तर प्रतिशत से ज्यादा गिरावट देखी गई स्टबल बर्निंग के इंसिडेंट्स में, जहां पर मध्य प्रदेश, हरियाणा, उत्तर प्रदेश, राजस्थान में पराली जलाने की वारदातें बढ़ी हैं।
ಸಭಾಪತಿಗಳ ಪೀಠದ ಸಮ್ಮತಿಯಂತೆ ಕೆಲವು ವಿಷಯಗಳನ್ನು ಚರ್ಚಿಸಿದ ನಂತರ ರಾಜ್ಯಸಭೆಯಲ್ಲಿ ಪ್ರಶ್ನೋತ್ತರ ಕಲಾಪವನ್ನು ಕೈಗೆತ್ತಿಕೊಳ್ಳಲಾಯಿತು.